ಹೋದ ವಿಡಿಯೋದಲ್ಲಿ ಕಾರಣಗಳೇನು ಅಂತೆಲ್ಲ ತಿಳ್ಕೊಂಡ್ವಿ ನಾವೀಗ. Gynecomastia ಇದ್ದರೆ ಏನು, ಏನೇನು ಆಪ್ಷನ್ಸ್ ಇದೆ ಈಗ ಟ್ರೀಟ್ಮೆಂಟು? ನೂರಲ್ಲಿ ಎಂಬತ್ತು ಭಾಗ ಜನಕ್ಕೆ ನಿಮಗೆ ಕಾನ್ಫಿಡೆನ್ಸ್ ಇದೆ, ಅದರಿಂದ ಏನೂ ತೊಂದರೆ ಇಲ್ಲ ಅಂತಂದರೆ ಏನೂ ಮಾಡೋದು ಬೇಡ. ಅದರಿಂದ ಕ್ಯಾನ್ಸರ್ ಆಗೋದಾಗಲಿ ಅಥವಾ ಬೇರೆ ತೊಂದರೆಗಳು ಆಗೋಲ್ಲ. ಕೆಲವೊಬ್ಬರಿಗೆ ಕ್ರಮೇಣ ಐದು ವರ್ಷ ಹತ್ತು ವರ್ಷದಲ್ಲಿ ಆ ಗ್ಲ್ಯಾಂಡ್ ಫೈಬ್ರಸ್ ಆದಾಗ ಸ್ವಲ್ಪ ನೋವು ಉಂಟಾಗ್ಬೋದು, ಅದು ಬಿಟ್ಟು ಮೇಜರ್ ಏನೂ ತೊಂದರೆ ಆಗಲ್ಲ. ಇಲ್ಲ ನನಗೆ ಕಾನ್ಫಿಡೆನ್ಸ್ ಕಡಿಮೆ ಇದೆ, ನನಗೆ ಪ್ರೊಸೀಜರ್ ಬೇಕು ಅಂತಂದರೆ ಏನೇನು ಆಪ್ಷನ್ ಇದೆ? ಮಾತ್ರೆಗಳಿಂದ ಕಡಿಮೆ ಆಗುತ್ತಾ? ಕೆಲವೊಂದು ಮಾತ್ರೆಗಳಿದೆ, ಆದರೆ ಯೂಶಲಿ ನನಗೆ ಬರೋ ಪೇಷೆಂಟ್ಸ್ಗಳು ಯೂಶಲಿ ಇಪ್ಪತ್ತರಿಂದ ಮೂವತ್ತು ವರ್ಷದಲ್ಲಿರ್ತಾರೆ, ಅವ್ರಿಗೆ ಈ ಮಾತ್ರೆಗಳೇನು ಹೆಲ್ಪ್ ಆಗಲ್ಲ. ಅರವತ್ತು ಅರವತ್ತೈದು ವರ್ಷ ಬರೋ ಗೈನಕೊಮ್ಯಾಸ್ಟಿಯಾನ ಕೆಲವೊಂದು ಸತಿ ಮಾತ್ರೆಗಳು ಕೊಟ್ಟು ಅದು ದೊಡ್ಡದಾಗ ತಪ್ಪಿಸ್ಬೋದು. ದೇರ್ಫೋರ್ ನೂರರಲ್ಲಿ ತೊಂಬತ್ತೈದು ಭಾಗ ಜನಕ್ಕೆ ಮಾತ್ರೆಗಳಿಂದ Gynecomastia ಕಡಿಮೆ ಆಗಲ್ಲ. ಇನ್ನು ಬೇಕಾಗೋದು ಪ್ರೊಸೀಜರ್. ಯೂಶಲಿ ಕೇವಲ ಎರಡೇ ರೀತಿಯ ಪ್ರೊಸೀಜರ್ಸ್ನ ಗೈನಕೊಮ್ಯಾಸ್ಟಿಯಾಗಿ ಮಾಡ್ತೀವಿ. ಒಂದು ಲೈಪೋಸೆಕ್ಷನ್. ಲೈಪೋಸೆಕ್ಷನ್ ಅಂತಂದರೆ ಆ ಎದೆ ಭಾಗದಲ್ಲಿರೋ ಕೊಬ್ಬನ್ನು ತೆಗೆಯೋದು. Very simple procedure. ಒಂದು ಒಂದರಿಂದ ಒಂದೂವರೆ ಗಂಟೆ ತಗೊಳುತ್ತೆ. ಬೆಳಗ್ಗೆ ಬಂದರೆ ಸಂಜೆ ಕಳಿಸ್ಕೊಡುತ್ತೆ. ಎರಡರಿಂದ ಮೂರು ದಿನದಲ್ಲೇ ನೀವು most of the normal activities ನೀವೇನೇನು ಮಾಡ್ತಿದ್ರಿ ಎಲ್ಲ ಮಾಡ್ಬೋದು, ಕೆಲಸಕ್ಕೆಲ್ಲ ಹೋಗ್ಬೋದು. ಕೆಲವೊಬ್ಬರಲ್ಲಿ ಲೈಪೋಸೆಕ್ಷನ್ ಜೊತೆಗೆ ಗ್ಲ್ಯಾಂಡ್ ಸಹಿತ ತೆಗಿಬೇಕಾಗುತ್ತೆ. ಅದು ಒಂದು ಸಣ್ಣ ಇನ್ಸಿಷನ್, ನಿಮ್ಮದು ಏರಿಯೋಲಾ ಕಪ್ಪು ಕಲರ್ ಇರುತ್ತಲ್ಲ ನಿಪ್ಪಲ್ ಸುತ್ತ, ಅಲ್ಲೊಂದು ಸಣ್ಣ ಇನ್ಸಿಷನ್ ಹಾಕಿ ಗ್ಲ್ಯಾಂಡ್ನ ತೆಗಿತೀವಿ. ಈ ಪ್ರೊಸೀಜರ್ ಎರಡೂ ಮಾಡಿದರೂ ಸಹಿತ ನೀವು ಎರಡರಿಂದ ಮೂರು ದಿನಕ್ಕೆ ಕೆಲಸಕ್ಕೆ ಹೋಗ್ಬೋದು. ಮೂರು ವಾರದಲ್ಲಿ ನೀವು ಜಿಮ್ ಸಹಿತ ಮಾಡ್ಬೋದು. ಬೇರೆ ಇನ್ನೇನಾದರೂ ಇದರಲ್ಲಿ ಪ್ರಶ್ನೆಗಳಿದ್ದರೆ ಇಲ್ಲಿ ಕೆಳಗೆ ಕೊಡೋ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮದು ಯಾವ ಗ್ರೇಡಲ್ಲಿದೆ Gynecomastia, ನಾಲ್ಕು ಗ್ರೇಡ್ ಇರುತ್ತೆ, ಏನಂತ ತಿಳ್ಕೊಬೋದು, ಅಥವಾ ಏನು ಸರ್ಜರಿ ಬೇಕಾ ಬೇರೆ ಬೇಕಾ ಅಂತ ನಮ್ಮ ಸಲಹಾಕಾರರು ನಿಮಗೆ ಸಲಹೆ ಮಾಡ್ತಾರೆ. ಹಾಂ, thank you.